ಸರ್ ಹೇಳಿ, ಇವತ್ತು ಲೋಕಾಯುಕ್ತ ವಿಚಾರಣೆಗೆ ಬ
ಇದು ಲೋಕಾಯುಕ್ತದವರು ಹದಿನೈದು ದಿನ ಹಿಂದೆ ನೋಟಿಸ್ ಕೊಟ್ಟಿದ್ರು.
ಹಾಂ,
ಇವತ್ತು ಮೂರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಡೇಟ್ ಹಾಕಿ ಬಂದಿದ್ರು. ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದ್ರು ಅದೆಲ್ಲ ಕೊಟ್ಟಿದ್ರು. ನಾವು
ಈ ಹಿಂದೆ ಮೂರು ನೋಟಿಸ್ ಕೊಟ್ಟಿದ್ರು, ವಿಚಾರಣೆಗೆ ಹಾಜರಾಗಲಿರಲಿಲ್ಲ.
ಇಲ್ಲ, ಮೂರು ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, ಮೂರನೇ ತಾರೀಕು ಬರಬೇಕಂತ, ಮೂರುವರೆ ಗಂಟೆಗೆ ಬರಬೇಕಂತ. ಮೂರು ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ. ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿ
ಈಗ ಡಿ ಎ ಕೇಸ್ ಅಡಿ ಏನು ಕೇಳಿದ್ರು ಅಂತೇಳಿ ಸರ್?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದ್ದಾರೆ ಅಂತ.
ಹಾಂ,
ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರಾ ಹೇಗೆ ಅಂತ?
ತಿರ್ಗಿ ಅಗತ್ಯ ಇದ್ರೆ ಕರಿತೀವಿ ಅಂತ ಹೇಳಿದ್ದಾರೆ. ಅದು ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Okay sir, thank you.
Sir sir ಇನ್ನು sir sir Zameer sir Zameer sir ಇನ್ನೊಂದು
ಏನಾ? ಹಾಂ, ಕೇಳ ಏನು?
ಯಾವ್ದೇನು ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ ಡ್ರೋನ್ ಹಾರ್ಸಕ್ಕೆ ಹೋಗಿ ಆ, ಒಂದಿಷ್ಟು ಆಗ ನೀವು
ಅವನೇನೋ ಡ್ರೋನ್ ಕಳ್ಕೊಂಡ.
ನಾನು ಈಗ ಡ್ರೋನ್ ಇಲ್ಲ, ಗಮನಕ್ಕೆ ಬಂತು ಅದು.
ಅಲ್ಲ, ನಿಮ್ಮ ಗಮನಕ್ಕೆ ಏನೋ ಬಂತಾ ಸರ್ ಅದು?
ಈಗ ಡ್ರೋನ್ ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋ ಡ್ರೋನ್ ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರು ಏನು ಮಾಡೋಕ್ಕಾಗ್ತದೆ?
ಸರ್, ಆರೋಪ ಏನಿದೆ?
ಹಂಗೂ ಇಲ್ಲ, ಒಂದು ನಿಮಿಷ.
ಏ ಶೋ ಸರ್, ಏ ಇರು.
ಹಂಗೂ ಅವನು ಅವನಿಗೆ ನಮ್ಮ ಮಗ ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು.
ಹೌದು.
ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ.
ಹಾಂ,
ಹಾಂ
ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ.
ಹೌದು.
ಯಾರ್ದಾನೇ ಇರಲಿ, ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ?
ಹೌದು.
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು.
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗ್ಬೇಕು. ಈಗ ಡ್ರೋನ್ ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗ್ಬೇಕು, ಏನು ಮಾಡ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ.
ಹೌದು.
ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದ್ರೆ ಸಹಾಯ ಮಾಡುವ.
ಓಕೆ.
ಓಕೆ.